ತಗೊಂತ ಬಾ, ಒಂದ್ ಫ್ರೇಮ್ ಹಾಕೊಂಬಾ. ಏ ಮಾರಾಯ, ನೀನೇನು ಲೈಟ್?
ಲೈಟ್ ಬೇಕು ಬಾ. ಸ್ವಲ್ಪ ನಾ ಒಳಗೆ ಹೋಗ್ಲೇನ?
ಏ ಹೇಳ್ತಾರ ನೋಡು.
ನಮ್ಮ ಹುಬ್ಬಳ್ಳಿ ಗ್ರಾಮೀಣ ಠಾಣಾ ವ್ಯಾಪ್ತಿಯ ಕುಸುಗಲ್ ಅಂತ ಒಂದು ಹೋಬಳಿಯಲ್ಲಿ ಮರ್ಡ್ರಾಗಿ ಸಂಬಂಧಪಟ್ಟಂಗೆ ಇಬ್ಬರು ಗಂಡ ಹೆಂಡತಿ ಮರ್ಡ್ರಾಗಿರುತ್ತೆ. ಇದರಲ್ಲಿ ಮರ್ಡ್ರಾದವರಲ್ಲಿ ಪೈಕಿ ಅಶೋಕ್ ಅನ್ನೋರೊಬ್ಬರು ಸುಮಾರು 58 ವರ್ಷ, ಹಾಗೆ ಅವ್ರ ಹೆಂಡತಿ ಶಾರವ್ವ ಅನ್ನೋರು ಸುಮಾರು 45 ವರ್ಷ. ಇವರು ಅವ್ರ ಮನೆಯಲ್ಲಿದ್ದಾಗ ರಾತ್ರಿ ಮರ್ಡ್ರಾಗಿ ಸಂಬಂಧಪಟ್ಟಂಗೆ ನಮಗೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದೀವಿ.
ಇದು ಯಾರು ಮರ್ಡರ್ ಮಾಡಿದ್ದು, ಯಾವ ವಿಚಾರಕ್ಕೆ?
ಈ ಮರ್ಡರ್ ಸಂಬಂಧಪಟ್ಟಂಗೆ ನಮಗೆ ಈಗ ಪ್ರಮಾಪೇಕ್ಷೆಯಾಗಿ ಅವ್ರ ಮಗಂದು ಮತ್ತು ಅಪ್ಪನ ನಡುವೆ ಸ್ವಲ್ಪ ಆಸ್ತಿ ಸಂಬಂಧಪಟ್ಟಂಗೆ ವಿವಾದ ಇತ್ತು. ಆ ಸಂಬಂಧಪಟ್ಟಂಗೆ ಮರ್ಡರ್ ಆಗಿರೋದು ಕಂಡುಬರುತ್ತೆ.
ಹೆಂಗೆ ಘಟನೆ ಹೆಂಗೆ ಬೆಳಕಿಗೆ ಬಂತು ಇದು? ರಾತ್ರಿನೇ ಮರ್ಡರ್ ಆಗಿರೋದು.
ಅದು ನಮಗೆ ಮಾಹಿತಿ ಬಂದ ತಕ್ಷಣ ಇಮಿಡಿಯೇಟಾಗಿ ನಮಗೆ ಅವರು ಯಾರು ತೀರ್ಕೊಂಡಿದ್ದಾರೆ ಅವರ ಬ್ರದರ್ ಬಂದು ಕೇಸ್ ಕೊಟ್ಟಿದ್ದಾರೆ. ಈ ಸಂಬಂಧಪಟ್ಟಂಗೆ ನಾವು ತನಿಖೆ ಕೈಗೊಂಡಿದ್ದೀವಿ. ಡೀಟೇಲ್ ಆಗಿ ನಾವು ಫರ್ದರ್ ಯಾವ ಟೈಮ್, ಎಕ್ಸಾಕ್ಟ್ ಟೈಮ್ ಏನಾಯಿತು, ಹೇಗಾಯಿತು ಅಂತೇಳಿ ನಾವು ತನಿಖೆಯಲ್ಲಿ ತೊಗೊಂಬರ್ತೀವಿ.
ಸರ್,
ಕೊಲೆ ಮಾಡಿದವನು ಎರಡನೇ ಹೆಂಡತಿ ಮಗ, ಒಂದನೇ ಹೆಂಡತಿ ಮಗ.
ಹೌದು, ಕೊಲೆ ಮಾಡಿದವನು ಏನು ಅಶೋಕ್ ಅವರಿದ್ದಾರೆ, ಅವ್ರ ಮೊದಲೇ ಹೆಂಡತಿ ಮಗ ಅಂತ ಗೊತ್ತಾಗಿದೆ. ಫಾಲೋಅಪ್ ಮಾಡ್ತಾಯಿದ್ವಿ.
ಸ್ಥಳಕ್ಕೆ ಭೇಟಿ ನೀಡಿದಾಗ ಅವರು ಬಾಡಿಗಳು ಹೆಂಗೆ ಯಾವ ಮಾರಕ ಹತ್ತಿರ ಕೊಚ್ಚಿರೋದು ನೋಡಿದಾಗ?
ಹಾರ್ಡ್ ಆಬ್ಜೆಕ್ಟ್ಲೇ ಹೊಡೆದಂಗೆ ಕಾಣ್ತಾ ಇದೆ. ಅದ್ರ ಕ್ಲಿಯರಾಗಿ ಇನ್ನೂ ನಾವು ಯಾವ ಇದೇ ಥರ ವೆಪನ್ ಅಂತ ಒಂದು ಹೇಳೋಕ್ಕಾಗಲ್ಲ. ನಾವು ತನಿಖೆಯಲ್ಲಿ ಮುಂದೆ ತೊಗೊಂಬರ್ತೇವೆ.
ಈಗ ಮೊದಲೇ ಹೆಂಡತಿ ಇದ್ದಾಳೆ, ಸತ್ತಿದ್ದಾಳೆ?
ಇಲ್ಲ, ಅವರು ಸತ್ತಿದ್ದಾರೆ. ಸಂಬಂಧಪಟ್ಟ ನಾವು ತಂಡ ರಚನೆ ಮಾಡಿ ಆರೋಪಿ ಪತ್ತೆಗಾಗಿ ಕಳಿಸಿದ್ದಾರೆ.
ಎಕರೆ ಉಳಿದೈತಿ, ನನ್ನ ಹೆಸರು ಹಚ್ಚಪ್ಪ ಅಂತ ಅವ.
ಹ್ಞೂ.
ನಾ ಹಚ್ಚಂಗಿಲ್ಲ ಹಚ್ಚಂಗಿಲ್ಲ ನಾನು.
ಒಟ್ಟು ಎಷ್ಟು ರೀ ಅದು ಹೊಲ?
ಎಷ್ಟು ಎಕರೆ?
3 ಎಕರೆ 11 ಗುಂಟೆ ಐತ್ರಿ, 1 ಎಕರೆ ಮಾರ್ಕೊಂಡು ತಿಂದಾನ ತಂದೆ ಅಶೋಕ ಕೊಬ್ಬಣ್ಣವರು.
ಹಾಂ, ಹೆಸರು ರೀ ಅವ್ರದ್ದು? ಹಾಂ, ಇನ್ನೊಬ್ರು?
ಅವು ಗಂಗಾಧರ
ಅಲ್ಲ, ತಾಯಿ ಶಾರದಮ್ಮ.
ತಾಯಿದ್ರಿ, ಶಾರದಮ್ಮ ಶಾರವ್ವ ಕೊಬ್ಬಣ್ಣವರು.
ಈಗ ಉಳ್ದಿರೋದು ಎಷ್ಟು ರೀ ಹೊಲ?
ಈಗ 2 ಎಕರೆ 11 ಗುಂಟೆ ಉಳಿದತ್ರಿ.
ಹಾಂ.
ಹಾಂ,
ಈಗ ಎಷ್ಟು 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 ವರ್ಷದಿಂದ ನಡೀತೈತ್ರಿ ಅದು ಜಗಳ?
ಈಗ ಹಂಗೆ ಐತೆ ಐತ್ರಿ, ಅದು ಐತೆ ಐತಿ.
ಹಾಂ.
ಈಗ ಸಣ್ಣದ್ರಾಗ ಒಟ್ಟು ನಾವು ಬುದ್ಧಿ ಮಾತು ಹೇಳಿದ್ವಿ ಅವಂಗ, ನಮ್ಮ ಹಿರಿಯರು ಕೂಡಿಸೆಲ್ಲ. ಅಷ್ಟಾದ್ರೂ ನಮ್ಮ ಮಾತು ಮೆಕ್ಲಿಲ್ಲ ಅವ.
ಒಬ್ಬನ ಮಗ ರೀ?
ಈಗ ಎರಡನೇ ಮದುವೆ ಎಷ್ಟು ವರ್ಷದಿಂದ ಆಗ್ಯಾರ?
ಒಬ್ಬನ ರೀ ಓರಿ.
ಎರಡನೇ ಮದುವೆ ಎಷ್ಟು ವರ್ಷದಿಂದ ಆಗ್ಯಾರ?
ಈಗ ಒಂದು 10 ವರ್ಷ ಆತು ರೀ. ಹಾಂ ಹಾಂ,
10 ವರ್ಷ ಆಗೈತೆ.
ಇವ್ರು ಎರಡನೇದವ್ರ ಒಂದನೇದವ್ರು ರೀ?
ಎರಡನೇದಾರ ರೀ.
ಆಕೆ ಮೊದ್ಲು ಆಕೆ ಊರ್ಲ್ ಹಾಕೊಂಡು ಸತ್ಲಾಕಿ.
ಹಾಂ
ಹಾಂ ಹ್ಞೂ
ಆಕಿ ಉರ್ಲಾಕೆ ಅಂತ ಸತ್ತಾಳನ್ರಿ.
ಹಾಂ.
ಈಗ ಅವಾಗ ಗಂಗಾಧರ್ಗೆ ಎಷ್ಟು ವಯಸ್ಸಿದೆ ರೀ?
ಅವಾಗ ಸಣ್ಣ ಇದ್ರಿ, ಸಣ್ಣ
ಸಣ್ಣ ವಯಸ್ಸು.
ಈಗ ಎಷ್ಟು ರೀ ವಯಸ್ಸು ಅವಂಗ?
ಅವಂಗೆ 20-25 ವಯಸ್ಸು ರೀ.
ಈಗ ಅಲ್ಲಿ ಇಲ್ಲಿ ಗದ್ದಿನ ಕೆರೆಗೆ ಇರ್ತದೇನ್ರಿ
ಗದ್ನಿಕಾಯಿ ಇದು ಬೆಳಿಗ್ಗೆ ಬೆಳಿಗ್ಗೆ ಅಜ್ಜಾರ್ ಮಾಡಾಕ್ರಿ.
ಬೆಳಿಗ್ಗೆ ಅವ್ರ ಅಜ್ಜರ ಮನೆಗೆ? ಅಜ್ಜರ ಮನೆ.
ಎಷ್ಟು ದಿನ ಆಗೈತೆ ರೀ ಬಂದು?
ಈಗ ಹಂಗೆ ಬರವ ಮತ್ತು ಇವ ಇಬ್ಬರು ಲವಣಿ ಹಾಕೋರು ಹೊಲ ಅದನ್ನ 2 ಎಕರೆ 11 ಗುಂಟೆ.
ಹ್ಞೂ
ಅವೊಂದು ಅರ್ಧ ಇವೊಂದು ಅರ್ಧ ರೊಕ್ಕ ಹಂಚ್ಕೊಂಡು ಬರೋರು. ನನ್ನ ಲಗ್ನ ಆಗಿಲ್ಲ, ನನಗೆ ಆಸ್ತಿ ಬೇಕು ಅಷ್ಟು ಇದು, ನಾ ಕೊಡೋಂಗಿಲ್ಲ ಅಂತ
ಹಾಂ
ಈಗ ಮಕ್ಳು ಎರಡನೇ ಹೆಂಡ್ತಿ ಮಕ್ಳು ಅದಾರ ನಿತಿಗೆ?
ಇವ. ಇಲ್ಲ ಇಲ್ಲ, ಒಬ್ಬನ ಮಗ.
ಒಟ್ಟು ಒಬ್ಬನೇ ಮಗ?
ಹಾಂ.
ಹ್ಞೂ ಹ್ಞೂ.
ಪಾಪ ಈಗ ಹಿಂಗೆ ತಂದೆ ತಾಯಿನ ಕೊಲ್ಲಬಾರ್ದಲ್ರಿ, ಬರೀ ಒಂದು ಎಕರೆ ಆಸ್ತಿ ಸಂಬಂಧ ಕೊಲ್ಲದಂದ್ರೆ.
ಮತ್ತು ಹಿಂಗಾಗಿತ್ತು ನೋಡ್ರಿ, ಅವನು ಯಾರೂ ಟೈಟ್ರಿ
ಹಾಂ, ಅವನು ಕುಡಿದಿದ್ದನ್ರಿ?
ಹೌದು ಹೌದು, ಇಬ್ಬರು ಅವ್ರ ರೀ.
ಹಾಂ ಹಾಂ.
ನಿಮ್ಮ ಹೆಸರು?
ನಿಮಗೇನಾಗ್ಬೇಕ್ರಿ ಇವರು?
ನಮ್ಮ ತಮ್ಮನ ಮಗ ರೀ ಅವ, ಕಡದವ.
ಹಾಂ.
ಹಾಂ, ಕಾಸ
ತಮ್ಮ.
ಈಗ ಸತ್ತವ್ರು ನಿಮ್ಮ ತಮ್ಮ ರೀ?
ತಮ್ಮ ರೀ. ಹಾಂ ಹ್ಞೂ ರೀ.
ಹಾಂ, ಎಷ್ಟು ಮಂದಿ ರೀ ನೀವು?
4 ಮಂದಿ ರೀ ನಾವು.
ಹಾಂ ಹಾಂ
ಇಲ್ಲೊಬ್ಬ ಅದಾನ, ಒಬ್ಬ ಅಲ್ಲಿ ಕಂಪ್ಯೂಟರ್ದ ಕೊಡೋದು, ಇವ ಒಬ್ಬ, 4 ಮಂದಿ.
ಹಾಂ. ಈಗ ಎಲ್ಲಿ ಹೋಗ್ಯಾನ್ರಿ ಇವ?
ಅವ ಎಲ್ಲಿ ಹೋಗ್ಯಾನೋ ಗೊತ್ತೇ ಇಲ್ಲ ರೀ.
ಹಾಂ, ಎದರ್ಲೆ ಹೊಡೆದನ್ರಿ?
ನಾವು ಹ್ಞೂ ಹೊಡೆದು ಹೋಗ್ಯಾನ ರೀ. ಅದು ನಾವು ಒಳಗೆ ಹೋಗಿಲ್ಲ ರೀ, ಬಿಡು.
ಗೊತ್ತಾಗೈತಿ ಈ ಥರ ಮರ್ಡ್ರ್ ಆದಮೇಲೆ. ಅದು ಮೊನ್ನೆ ನಮ್ಮ ಫ್ರೆಂಡ್ ಫೋನ್ ಮಾಡ್ದೆ, ಆವಾಗ ಗೊತ್ತು ಸರ್ ನಂಗೆ ಈ ಥರ ಆಗಿದ್ದೆಲ್ಲ. ಯಾಕಂದ್ರೆ ನಾವು ಇಷ್ಟು ದಿನ ಕಾಂಟ್ಯಾಕ್ಟ್ನಲ್ಲಿ ಇದ್ದಿದ್ದಿಲ್ಲ, ಹೆಚ್ಚಿಗೆ ಕಾಂಟ್ಯಾಕ್ಟ್ ಇದ್ದಿದ್ದಿಲ್ಲ.
ಹ್ಞೂ
ಇವಾಗ ಹಿಂಗೆ ಆದಮೇಲೆ ಇಲ್ಲಿ ಬಂದಿದ್ದು. ಅಂದ್ರೆ ನಮ್ಮ ಕಾಕಾರ ನಮ್ಮ ಕೂಡ ಅಷ್ಟೊಂದು ಸರಿ ಇದ್ದಿದ್ದಿಲ್ಲ ಮೊದಲಿಂದನೂ.
ಹ್ಞೂ.
ಅವ್ರು ಎರಡನೇ ಮದುವೆ ಆದಾಗಿಂದನೂ ನಮ್ಮ ಕೂಡ ಅಷ್ಟು ಇದ್ದಿದ್ದಿಲ್ಲ. ನಾವು ಇವಾಗ ಹಿಂಗೆ ಆದಮೇಲೆ ಗೊತ್ತು ಬಂದಿದ್ದು.
ಈ ಗಂಗಾಧರ್ ನಿಮ್ಗೆ ತಮ್ಮ ಆಗ್ಬೇಕು.
ತಮ್ಮ ಆಗ್ಬೇಕು ಸರ್.
ಹೆಂಗೆ ಒಡನಾಟ ನಿಮ್ಮ ಜೊತೆ ಹೆಂಗಿತ್ತು?
ಇಲ್ಲ ಸರ್, ಕಾಂಟ್ಯಾಕ್ಟೇ ಇಲ್ಲ. ಅವ್ನ ಫೋಟೋ ಸಹಿತ ಇಲ್ಲ ನನ್ನ ಕಡೆ.
ಹಾಂ ಹಾಂ, ಅಂದ್ರೆ ಮೊದಲೇ ತಾಯಿ.
ಅಷ್ಟು ಸಣ್ಣವನಿದ್ದಾಗ ಹೋಗ್ಬಿಟ್ಟಾನ್ರಿ ಅವ್ನು. ಹಾಂ, ಒಂದು ಎರಡನೇ ಕ್ಲಾಸ್ ಇದ್ದಾಗಲೇ ಹೋಗಿದ್ದೆ, ಇನ್ನೂ ಬಂದಿದ್ದಿಲ್ಲ ಅವನು.
ಹ್ಞೂ
ಇವಾಗ ಒಂದು ತಿಂಗಳು ಆಗೈತೆ ರೀ ಅವನು. ಈಗ ಒಂದು 27 28 ಇರ್ಬೇಕು ಈಗ ಅವ್ನಿಗೂ.
ಹ್ಞೂ.
ಒಟ್ಟು ಯಾವುದೂ ಕಾಂಟ್ಯಾಕ್ಟ್ ಇಲ್ಲ, ಎಲ್ಲೂ ಸಿಕ್ಕಿಲ್ಲ ಅವನು, ಏನಿಲ್ಲ.
ನಿಮ್ಮ ಚಿಕ್ಕಮ್ಮ ಅಂದರೆ ಗಂಗಾಧರ್ ತಾಯಿ ನೇಣಕ್ಕಂದು ಆತ್ಮಹತ್ಯೆ ಮಾಡ್ತಾರೆ.
ಹೌದು ರೀ, ಇದೇ ಮನೆಯಲ್ಲೇ ಅವರು ಸೂಸೈಡ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ.
ಅದು ಆಲ್ರೆಡಿ ಮತ್ತೊಂದು 10 ವರ್ಷ ಆಯಿತು, 10 ಇಯರ್ ಬ್ಯಾಕ್.
10 ವರ್ಷ. ಹ್ಞೂ ಹ್ಞೂ. ಈಗ ಎರಡನೇ ಮದುವೆ ಆದಲ್ಲಿಂದ ನಿಮ್ಮ ಜೊತೆ ಸಂಪರ್ಕ ಇಲ್ಲ ನಿಮ್ಮ ಚಿಕ್ಕ.
ಭಾಳ ಕಡಿಮೆ, ಭಾಳ ಅಂದ್ರೆ ಭಾಳ ಕಡಿಮೆ.
ಹ್ಞೂ.
ಹ್ಞೂ
ನಿಮ್ಮ ಕೊಲೆ ಆಗಿದೆ ಸರ್. ನಿಮ್ಮ ಚಿಕ್ಕಪ್ಪ ಅವ್ರು ಎಷ್ಟೇ ಆಗಲಿ ತಮ್ಮ ತಮ್ಮ.
ಹ್ಞೂ ಸರ್, ನನಗೆ ಕಣ್ಣಾಗ ನೀರು ಬರ್ತಿದೆ ಸರ್. ಯಾಕಂದ್ರೆ ಅವ್ರು ಅಷ್ಟು ನಮ್ಮ ಕೂಡ ಎಲ್ಲ ಯಾರಿಗೆ ತಂದೆ ತಂದೆನಲ್ರಿ, ಅಂಥ ಮಗ ಹುಟ್ಟಬಾರ್ದ್ರಿಪ್ಪ ಎಲ್ಲೂ ಇಂಥ ಭಾಳ ಮನ್ಸಿಗೆ ಭಾಳ ನೋವಾಗುತ್ತೆ ಸರ್.
ಹ್ಞೂ. ನಿಮ್ಮ ಹೆಸರು ಸರ್?
ರಾಘವೇಂದ್ರ ಅಂತೇಳಿ ಸರ್.